ಮುಳಬಾಗಿಲು ತಾಲೂಕಿನಲ್ಲಿ ನಾವಿವತ್ತು ಮೊಟ್ಟ ಮೊದಲನೇ ಬಾರಿಗೆ Army day ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಅದು ಹದಿನೈದನೇ ತಾರೀಕು ಆಗ ಆಗಬೇಕಾದ ಕಾರ್ಯಕ್ರಮವನ್ನು ಪ್ರಯುಕ್ತ ಅಂತ ಹೇಳಿ ನಾವು ಹದಿನಾರನೇ ತಾರೀಕು ಆಚರಿಸಿದ್ದೀವಿ. ಆರ್ಮಿ ಯೋಧರ ಒಂದು ಹುಟ್ಟಿದ ದಿನ ಅಂತ ಆಚರಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ತುಂಬ ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮ ನಡೆದಿದೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಆದರೆ ಗಣ್ಯ ವ್ಯಕ್ತಿಗಳ ಬಾಯಲ್ಲಿ ಏನು ಬರುತ್ತೋ ನಮ್ಗೆ ಗೊತ್ತಿಲ್ಲ. ತಹಸೀಲ್ದಾರ್ ಮೇಡಮ್ ಬಂದಿದ್ರು ಎಲ್ಲ. ಅಂದರೆ ಇದು ಹೇಳೋ ಬದಲು ಇಂಡಿವಿಜುವಲ್ ಜಾಸ್ತಿ ಆಗುತ್ತೆ ಅಂತ ನೀವೇ ಅಂತೀರಿ, ನೀವೇ ಕೊಡ್ಬೋದು. ಆದರೆ ನಾವು ಹೇಳೋದೇನೆಂದರೆ, ಈ ಕಾರ್ಯಕ್ರಮ ಎಲ್ಲ ಬಂದು ನೀವೆಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟು ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದೀರಿ ಅಂತೇಳಿ ನಾವು ಮನಸ್ಫೂರ್ತಿಯಾಗಿ ನಿಮಗೂ, ಪತ್ರಕರ್ತರಿಗೂ, ನಿಮಗೂ ಮತ್ತು ಮೀಡಿಯಾವ್ರಿಗೂ ಕೃತಜ್ಞತೆಗಳನ್ನು ಫಸ್ಟ್ ಅರ್ಪಿಸ್ತೀವಿ. ಹಾಗೆ ಶಾಲಾ ಮಕ್ಕಳು, ಆಲಂಬೂರು ಕ್ರಾಸಿಂದ ಶಾಲಾ ಮಕ್ಕಳು ಬಂದಿದ್ರು. ನಮ್ಮ ಪ್ರೋಗ್ರಾಮನ್ನು ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಅದನ್ನು ಅವ್ರಿಗೂ ನಮ್ಮ ಮುಳಬಾಗಿಲು ತಾಲೂಕು ಟ್ರಸ್ಟ್ ವತಿಯಿಂದ ಅವರಿಗೆ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇರ್ತೀವಿ. ಮತ್ತು ನಮ್ಮ ಸುರೇಶ್ ಸಾರು ನಮ್ಮ ಸುರೇಶ್ ಸಾರ್ ಹೆಂಗಂದ್ರೆ, ನಾವು ಹೇಳಿದ ಬರ್ತೀನಿ ಅಂತ ಹೇಳಿ ರಜಾ ಹಾಕಾದ್ರೂ ಬರ್ತೀನಿ ಅಂದರು. ಬಟ್ ಬಂದಿದ್ದಾರೆ, ತುಂಬ ಸಂತೋಷ. ನನಗೆ ಗೊತ್ತಿಲ್ಲ ಬರ್ತಾರೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ಬಟ್ ಬಂದಿದ್ದಾರೆ ಅವರು. ನಮ್ಮ ಮನಸ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ನಮ್ಗೆ ಈ ಸಹಕಾರ ಮಾಡ್ಬೇಕಂತ ಹೇಳಿದ್ರೆ ಭಾಸ್ಕರ್ ಇದ್ದಾರೆ, ಭಾಷಾ ಇದ್ದಾರೆ, ನಮ್ಮ ಮುರಳೀಧರ್ ಸರ್ ಇದ್ದಾರೆ, ಮಂಜುನಾಥ್ ಇದ್ದಾರೆ, ಮೋಹನ್ ಇದ್ದಾರೆ, ಎಲ್ಲ ಎಲ್ಲ ಎಲ್ಲರೂ ಇದ್ದೀವಿ, ನಾವೆಲ್ಲರೂ ಇದ್ದೀವಿ. ನಾವೆಲ್ಲ ನಮ್ಗೆ ಇಷ್ಟು ಜನ ಸಹಕಾರ ಅಂದರೆ ಅದು ಹೆಚ್ಚಾಗಿ ನಮಗೆ ಭಾಸ್ಕರ್ ಅವರು ನಮಗೆ ಎನ್ಕರೇಜ್ ಜಾಸ್ತಿ ಕೊಟ್ಟರು. ನಾನು ಇದ್ದೀನಿ ಮಾಡ್ರಿ ಅಂತೇಳಿ ಒಂದು ಪ್ರೋತ್ಸಾಹ ಕೊಟ್ಟರು. ಬಟ್ ಆ ಪ್ರೋತ್ಸಾಹ ಇವತ್ತು ನೆರವೇರಿಸ್ಕೊಟ್ರು. ಕಾರಣಾಂತರದಿಂದ ಅವ್ರು ತಮ್ಮ ಬರಲಿಲ್ಲ. ಯಾಕೆ ಬರಲಿಲ್ಲ ಗೊತ್ತಿಲ್ಲ. ಹೇಳಿದ್ವು, ಅವ್ರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ನಾವೇನೇ ಕೇಳಿದ್ರು ಭಾಸ್ಕರ್ ಅವರು ನಂದು ಇಷ್ಟಿದೆ ಅಂತಪ್ಪ, ನಂಗೆ ಹಿಂಗೆ ಆಯ್ತಪ್ಪ ಅಂತ ಅವ್ರ ಮನಸ್ಸಲ್ಲಿ ಬರದೆ ತುಂಬ ಸಂತೋಷವಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಸಂತೋಷವಾಗಿ ಪ್ರೋಗ್ರಾಮು. ಎಲ್ರಿಗೂ ನಮ್ಮ ಬಂದಿದ್ದ ಗಣ್ಯ ವ್ಯಕ್ತಿಗಳಿಗೆ ಎಲ್ರಿಗೂ, ಪತ್ರಕರ್ತ ಎಲ್ರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮನಸ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇರ್ತೀವಿ. ಜೈ ಹಿಂದ್.
ಈ ದಿನ ನಾವು ಮುಳಬಾಗಿಲಿನಲ್ಲಿ ಎಪ್ಪತ್ತೇಳನೇ ಸೈನಿಕ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಇದು ಮೊಟ್ಟ ಮೊದಲನೇ ಬಾರಿಗೆ ನಾವು ಆಚರಿಸ್ತೀವಿ. ಇದು ಇದರಲ್ಲಿ ಕೆಲವು ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ತಾಲೂಕು ದಂಡಾಧಿಕಾರಿಗಳು, ತಹಸೀಲ್ದಾರ್ಗಳು ಬಂದಿದ್ದರು. ಅವ್ರಿಗೆ ಒಂದು ಮನವಿಯನ್ನು ಮಾಡಿದ್ವಿ ನಾವು. ನಮ್ಮ ಮಾಜಿ ಸೈನಿಕರಿಗೆ ಸೈಡಿಗೆ ನಾವು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀವಿ. ಅದನ್ನು ಆದಷ್ಟು ಬೇಗ ನಮಗೆ ಸರಿ ಅಲರ್ಟ್ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಅವರಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಖಂಡಿತ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ವಾರ್ ಮೆಮೋರಿಯಲ್ ಜಾಗ ಬೇಕು ಮತ್ತು ನಮ್ಮ ಸೈನಿಕ ಭವನಕ್ಕೆ ಒಂದು ಜಾಗ ಬೇಕು ಅಂತ ಕೇಳಿದ್ದೀವಿ. ಅದನ್ನು ಆದಷ್ಟು ಬೇಗ ಗುರುತಿಸಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಮಾಜಿ ಸೈನಿಕರ ಪರವಾಗಿ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.